ಡೆಂಗ್ಯೂ ಜ್ವರ ರಾಜ್ಯ ಮಾತ್ರವಲ್ಲದೆ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಕಾಣಿಸಿಕೊಂಡು ಆತಂಕ ಮೂಡಿಸಿರುವುದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಅದಕ್ಕಾಗಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಾಕಷ್ಟು ಎಚ್ಚರಿಕೆಗಳನ್ನು ತೆಗೆದುಕೊಳ್ತಿರುವಂಥದ್ದು ಕೂಡ ನಿಮ್ಗೆ ಗೊತ್ತಿರುವಂಥದ್ದು. ಭಾಳ ಅಚ್ಚರಿಯ ಮತ್ತು ಕುತೂಹಲದ ಒಂದು ವಿಚಾರವನ್ನು ನಿಮಗೆ ಹೇಳಬೇಕು. ಅದೇನಂತಂದರೆ, ಮಂಡ್ಯ ಜಿಲ್ಲೆಗೂ ಡೆಂಗ್ಯೂಗೂ ಒಂದು ರೀತಿ ಅವಿನಾಭಾವ ಸಂಬಂಧ ಇದೆ ಅನ್ನುವಂಥದ್ದು. ಮತ್ತು ವಿಶೇಷವಾಗಿ ಡೆಂಗ್ಯೂ ಮೊದಲಿಗೆ ಕಾಣಿಸಿಕೊಂಡಿದ್ದೇ ಮೊದಲು ಅನ್ನುವಂಥ ಒಂದು ಭಾಳ ಅಚ್ಚರಿ ವಿಷಯ ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀನಿ. ಯಾಕಂತಂದರೆ ಮಂಡ್ಯ ಮತ್ತು ಡೆಂಗ್ಯೂಗೆ ಸುಮಾರು 40 ವರ್ಷಗಳ ಒಂದು ಒಡನಾಟ ಇದೆ ಅನ್ನುವಂಥ ಮಾಹಿತಿ ಇದೆ. 1980ರ ದಶಕದಲ್ಲಿ ಮಂಡ್ಯ ಸಮೀಪದ ಹಳೆಬೂದನೂರು, ನಿಮಗೇನು ಗೊತ್ತಿದೆ, ಮೇನ್ ರೋಡ್ ಸಿಗುತ್ತಲ್ಲ ಹಳೆಬೂದನೂರು ಲೆಫ್ಟ್ಗೆ ಈ ಕಡೆಯಿಂದ ಹೋದರೆ, ಅಲ್ಲಿ ಮೊದಲಿಗೆ ಜ್ವರ ಶುರುವಾಯ್ತಂತೆ. ಒಂದು ಸಾಮಾನ್ಯವಾದ ಜ್ವರ, ಮೈಕೈ ನೋವು ಇದು ಬರುತ್ತಲ್ಲ, ಇದರ ಯಾವುದು ಇದರ ಮುಂದುವರೆದ ಭಾಗ ಡೆಂಗ್ಯೂದು. ಈಗ ಬಂದಾದಾಗ 4-5 ಜನಕ್ಕೆ ಅದು ಜ್ವರ ಬಂತಂತೆ. ಸ್ವಲ್ಪ 5-6 ಮಂದಿ ಸಾವನ್ನು ಕೂಡ ಪದರುವಂಥ ಒಂದು ಮಾಹಿತಿ, ಅಂದರೆ ತೀರ್ಕೊಂಡ್ರು. ಜನರಿಗೆ ಯಾಕೆ ತೀರ್ಕೊಂಡ್ರು ಅನ್ನೋದು ಮಾಹಿತಿ ಇಲ್ಲ. ಆಗ ಅಸ್ತಿತ್ವದಲ್ಲಿದ್ದದ್ದು ಮಂಡ್ಯ ಜಿಲ್ಲಾ ಪರಿಷತ್ತು. ಈಗ ಜಿಲ್ಲಾ ಪಂಚಾಯತ್ ಇದೆಯಲ್ಲ, ಆಗ ಜಿಲ್ಲಾ ಪರಿಷತ್ ಇತ್ತಂತಿತ್ತು. ಆಗಿನ ಅಧ್ಯಕ್ಷರು ಸಿಂಗಾರೇಗೌಡರು. ಸಿಂಗಾರೇಗೌಡರು ಜಿಲ್ಲಾ ಪರಿಷತ್ ಅಧ್ಯಕ್ಷರಾಗಿದ್ದರು. ಅದಾದಮೇಲೆ ಬಿ ಬಸವರಾಜು ಅಂತ, ಬಿ ಬಸವರಾಜು ಅಂದರೆ ಈ ಮಾದೇಗೌಡ ಪ್ರತಿಷ್ಠಾನದ ಅಧ್ಯಕ್ಷರಿದ್ದಾರಲ್ಲ ಅವರು, ಯಾಕಂದ್ರೆ ನಾವು PUC ಓದ್ತಿದ್ದಾಗ ಅವರು ಪರಿಷತ್ ಅಧ್ಯಕ್ಷರಾಗಿದ್ದರು, ನನಗೆ ನೆನಪದು ಆಯಿತಾ. ಆವಾಗ ಜಿಲ್ಲಾ ಪರಿಷತ್ ಅಂತ ಇತ್ತು. ಈ ಸಂದರ್ಭದಲ್ಲಿ ಸಹಜವಾಗಿ ಜಿಲ್ಲಾ ಪರಿಷತ್ ಬರ್ತದಲ್ಲ, ಅಧಿಕಾರಿಗಳ ಮಟ್ಟದಲ್ಲಿ ಚರ್ಚೆಯಾಗಿದೆ, ಯಾಕೆ ಅಲ್ಲಿ ಜ್ವರ ಬಂತು ಅಂತ ಚರ್ಚೆ ಆದಾಗ ಆಗ ಅಧಿಕಾರಿಗಳು ಹೇಳಿದ್ದಾರೆ, ಇದು ಡೆಂಗಿ ಅಂತ, ಇದು EGF VDC ಎನ್ನುವಂಥ ಸೊಳ್ಳೆಯಿಂದ ಇದು ಉತ್ಪತ್ತಿ ಆಗ್ತದೆ ಅನ್ನುವಂಥ ಮಾಹಿತಿಯನ್ನು ಅಂದಿನ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಸಭೆಗೆ ಮಾಹಿತಿ ನೀಡಿದ್ದಾರೆ. ಈ ಡೆಂಗ್ಯೂನ ಪದನೇ ಕೂಡ ಯಾರಿಗೂ ಗೊತ್ತಿಲ್ಲ ಅಂಥ ಸಂದರ್ಭಕ್ಕೆ. ಈಗ ಅದು ಪ್ರಚಲಿತ ಆಗಿದೆ. ಆಗ ಡೆಂಗ್ಯೂ ಅಂದರೆ ಏನು ಅಂತ ಗೊತ್ತಿಲ್ಲ. ಸಾಮಾನ್ಯವಾಗಿ ಸದಸ್ಯರು ಅಧ್ಯಕ್ಷರ ಒಂಥರ ಆತಂಕ ವ್ಯಕ್ತಪಡಿಸಿದ್ದಾರೆ. ಮತ್ತು ಅಧಿಕಾರಿ ಮಾತು ಕೇಳಿ ಸ್ವಲ್ಪ ನಕ್ಕಿದ್ದಾರೆ, ಒಂಥರ ಉದಾಫಿಯಾಗಿ, ಇದು ಯಾವ ಡೆಂಗ್ಯೂ ಅಂತ. ಯಾಕಂದರೆ ಡೆಂಗ್ಯೂ ಪ್ರಚಲಿತವಾಗಿರಲಿಲ್ಲ ಆವಾಗ. ಸರಿ, ಸುಮ್ಮನೆ ಏನೇನು ಹೇಳಬೇಡಿ, ಹೋಗಿ ಗ್ರಾಮಕ್ಕೆ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಅವರು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಒಂದು ಆದೇಶ ಮಾಡಿದ್ದಾರೆ. ಜೊತೆಗೆ ಅವರು ಕೂಡ ಹೋಗಿದ್ರಂತೆ. ಸರಿ, ಮಾರನೆಗೆ ಆ ಆರೋಗ್ಯ ಅಧಿಕಾರಿಗಳು ಎಲ್ಲ ಸಿಬ್ಬಂದಿ ಹೋಗಿ ಗ್ರಾಮಕ್ಕೆ ತೆರಳಿ ಪ್ರತಿ ಮನೆ ಮನೆಗೂ ಭೇಟಿ ಕೊಟ್ಟಿದ್ದಾರೆ. ಮನೆಗಳಲ್ಲಿ ಡ್ರಮ್ಗಳಲ್ಲಿ ಬಕೆಟ್ನಲ್ಲಿ ಏನು ನೀರು ತುಂಬ್ಕೊಂಡು ಇಟ್ಟಿದ್ರಲ್ಲ ಅದನ್ನೆಲ್ಲ ಚೆಲ್ಲಿಬಿಟ್ಟು ಕ್ಲಿಯರ್ ಮಾಡಿಬಿಟ್ಟು ಜನರಿಗೆ ಎಚ್ಚರಿಕೆ ಕೂಡ ಕೊಟ್ಟರಂತೆ, ಇನ್ಮೇಲೆ ಈ ಥರ ಇಡಬಾರ್ದು, ಇದು ಸೋಂಕು ಅಂದರೆ ಈ ಥರದ ಸೂಕ್ಷ್ಮತೆ ಇದು ಅಂತ ಹೇಳಿದ್ದಾರೆ. ಸರಿ, ನೀರನ್ನೆಲ್ಲ ಖಾಲಿ ಮಾಡಿ ಕ್ಲಿಯರ್ ಮಾಡಿದ್ಮೇಲೆ ತಿಳುವಳಿಕೆ ನೀಡಿದ್ದಾರೆ. ಅದಾದ ಮಾರನೇ ದಿನಕ್ಕೇ ಆ ಊರಿನಲ್ಲಿ ಡೆಂಗ್ಯೂ ಮಾಯ ಆಗಿದೆ, ಅಂದರೆ ತಹಬದಿಗೆ ಬಂದಿದೆ ಅಂತ ಒಂದು ಮಾಹಿತಿ. ಇದೊಂದು ಅಚ್ಚರಿ ವಿಚಾರ. ಇದು ನನಗೆ ಹೆಂಗೆ ಗೊತ್ತು ಅಂತ ನೀವು ಕಾಮೆಂಟ್ ಮಾಡಬೇಡಿ, ಇದು ನನಗೂ ಕೂಡ ಗೊತ್ತಿರಲಿಲ್ಲ. ನಮ್ಮ ಹಿರಿಯ ಪತ್ರಕರ್ತರು PJ Chaitanya Kumar ಅವರು ಫೋನ್ ಮಾಡಿದರು, ಈ ಡೆಂಗ್ಯೂ ಶುರುವಾಯ್ತಿತ್ತಲ್ಲ ಅದ್ರ ಬಗ್ಗೆ. ಆಗ ಅವರು ಕನ್ನಡಪ್ರಭ ಪತ್ರಿಕೆಯ ಜಿಲ್ಲಾ ವರದಿಗಾರರು, ಅಂದರೆ 80 ವರ್ಷದಿಂದ 80 ವರ್ಷ ಅಂದರೆ ಬಹುಶಃ 21 ವರ್ಷದ ಹಿಂದೆ ಅನಿಸುತ್ತೆ ನನಗೆ. ಆಗಲೇ ಅವರು ಕನ್ನಡಪ್ರಭ ಜಿಲ್ಲಾ ಹಿರಿಯ ವರದಿಗಾರರಾಗಿದ್ದರು.
ಅವರು ಕೂಡ ಸಭೆಯಲ್ಲಿ ಇದ್ದರು ಅನ್ನುವಂಥ ಮಾಹಿತಿ ಇದೆ ಅಂತ. ಅಂದರೆ ಇದನ್ನ ಯಾಕೆ ಹೇಳಿದೆ ಅಂತಂದರೆ, ಒಂದು ಲಿಂಕ್ ಇರುತ್ತಲ್ಲ, ಯಾವುದಾದ್ರು ಒಂದು ಕಾಯಿಲೆ ಬಂದರೆ ಕೊರೋನಾ ಎಲ್ಲಿ ಬಂತು ಅಂದರೆ ಒಂದು ದೇಶ ಹೇಳ್ತಾರೆ, ಇನ್ನೊಂದು ಯಾವುದೋ ಒಂದು ಬಂದರೆ ಒಂದು ದೇಶ ಹೇಳ್ತಾರೆ. ಹಂಗೆ ಈ ಡೆಂಗ್ಯೂ ಮಂಡ್ಯದಲ್ಲೇ ಇತ್ತು ಅನ್ನುವಂಥದ್ದು ಅಥವಾ ಮಂಡ್ಯಕ್ಕೆ ಅಂಟ್ಕೊಂಡಿತ್ತು ಅನ್ನೋದು ಕೇಳಿದಾಗ ಇದೊಂದು ಅಚ್ಚರಿ ಮತ್ತು ಒಂದು ರೀತಿ ವಿಸ್ಮಯ ಅಂತ ಅನ್ನಿಸ್ತು. ಅದನ್ನು ನಾನು ಹೇಳಿದ್ದಲ್ಲ, ಚೇತನ್ ಕುಮಾರ್ ಅವರು ನನಗೆ ಅದನ್ನು ಮಾಹಿತಿ ಕೊಟ್ಟರು. ಬಹುಶಃ ಇದೇನು ವಿಶೇಷ ಏನಲ್ಲ, ಜನರಿಗೆ ಮಾಹಿತಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಸ್ವಲ್ಪ ಡೀಟೇಲ್ಸ್ ಆಗಿ ಅದನ್ನು ತಿಳಿಸಿದೆ. ಹಾಗಾಗಿ ಈಗ ಎಲ್ಲ ಕಡೆ ಡೆಂಗ್ಯೂ ಹರಡ್ತಾ ಇದೆ. ಭಾಳ ವಿಶೇಷವಾಗಿ ಭಾಳ ಗಂಭೀರ ವಿಚಾರ ಅಂತಂದರೆ ಇದನ್ನು ಎಚ್ಚೆತ್ಕೊಳ್ಬೇಕು ಅಂತ ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಬೇಕು. ಮತ್ತು ಇವತ್ತಿನ ರಿಪೋರ್ಟಲ್ಲಿ ರಾಜ್ಯದಲ್ಲಿ ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಮತ್ತೆ ಡೆಂಗ್ಯೂ ಜ್ವರ ಹೆಚ್ಚಳ ಆಗ್ತಾ ಇದೆ ಅನ್ನುವಂಥ ಒಂದು ಆತಂಕದ ವಿಚಾರ ಇರೋದ್ರಿಂದ ಎಚ್ಚರಿಕೆಯಿಂದ ಮಾರ್ಗ ಅಂತ ಒಂದು ಅಧಿಕಾರಿಗಳು ಹೇಳಿದ್ದಾರೆ. ಎಚ್ಚರಿಕೆ ತೆಗೆದುಕೊಳ್ಬೇಕು. ವಿಶೇಷವಾಗಿ ಮಕ್ಕಳು, ಶಾಲಾ ಮಕ್ಕಳಿರ್ಬೋದು, ಮನೆಯ ಮಕ್ಕಳಿರ್ಬೋದು, ಇವರಿಗೆ ಇದು ಭಾಳ ಬೇಗ ಹರಡುತ್ತಂತೆ. ಹಂಗಾಗಿ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇದು ಭಾಳ ಮುಖ್ಯ ಅಂತ ನನಗನ್ಸುತ್ತೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.